Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ರಿಗೂ ತಮ್ಮಲೈ ನೋಡಿ ಗೊತ್ತಾಗಿದೆ, ಗುರುಪೂರ್ಣಿಮೆ. ಹೌದು, ಗುರುಪೂರ್ಣಿಮೆಯ ಅಂಗವಾಗಿ ನನ್ನ ಗುರುಗಳಿಗೆ ಒಂದು ಧನ್ಯವಾದ ತಿಳಿಸೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ನನ್ನ ತಂದೆ ತಾಯಿಗೆ ಮೊದಲನೇ ಗುರುಗಳವರು ನನಗೆ. ನನ್ನ ತಂದೆ ತಾಯಿಗೆ ಕೋಟಿ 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 ನಮನ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನನಗೆ ವೈ ಟಿ ಜರ್ನಿಯಲ್ಲಿ ಗುರುಗಳಾಗಿ ಸಿಕ್ಕಿದಂಥವರು ಶಿಲ್ಪಾ ಮೂರ್ತಿಯವರು ಸಿಕ್ಕಿದವರು. ನನ್ನ ಸೈಡಲ್ಲಿ ಫೋಟೋ ಹಾಕ್ತೀನಿ ನೋಡಿ ಅವ್ರದ್ದು. ಶಿಲ್ಪಾ ಮೂರ್ತಿಯವರು ಒಂದು ಇವಾಗ ಆಲ್ರೆಡಿ ಒಂದು ಎರಡು ವರ್ಷ ಆಯಿತು ಅವರು ಸಿಕ್ಕಿ ನನಗೆ. ಎರಡು ವರ್ಷದಿಂದ ನನಗೆ ಪರಿಚಯ ಇರೋದು. ಒಂದು ನನಗಿಂತ ಚಿಕ್ಕವರು, ತಿಳಿದಿರೋರು, ಓದಿರೋರು. ನಾನಷ್ಟು ಓದಿಲ್ಲ, ಇಂಗ್ಲೀಷ್ ಬರೋದಿಲ್ಲ ಓದೋದಕ್ಕೆ. ಆದರೂ ಕೂಡ ಲೈವ್ ಮಾಡಬೇಕು, ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇದೆ. ಆ ಆಸೆಯಲ್ಲಿ ನಾನು ಒಬ್ಬಳು ಕೂಡ ಆ ಆಸೆಯಲ್ಲಿ ನಾನು ಒಬ್ಬಳು ಕೂಡ ಡಬ್ಲ್ಯೂ ಎಚ್ ಬೇಗ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಲೈವ್ನ ಸ್ಟಾರ್ಟ್ ಮಾಡಿದೆ. ಆ ಲೈವ್ಗೆ ಏನೋ ಸ್ಟಾರ್ಟ್ ಮಾಡಿದೆ ಲೈವ್ನ, ಬೇರೆಯವರು ಹೇಗೆ ಲೈವ್ ಮಾಡ್ತಾರೆ ಅನ್ನೋದು ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಲೈವ್ ಓಪನ್ ಮಾಡಿದೆ. ಓಪನ್ ಮಾಡಿದ್ಮೇಲೆ ಲೈವಲ್ಲಿ ಮಾತಾಡಬೇಕಲ್ವಾ, ನಾನು ಮಾತಾಡ್ತಾ ಇರಲಿಲ್ಲ, ಸೈಲೆಂಟ್ ಲೈವ್ ಮಾಡಿಡ್ತಾಯಿದ್ದೆ. ಅಂತ್ಯ ದಿನಗಳಲ್ಲಿ ನನಗೆ ಟುಗೆದರ್ಗೆ ಲೈವ್ಗೆ ಜಾಯಿನ್, ಫಸ್ಟ್ ಟೈಮು ಟುಗೆದರ್ಗೆ ಅವರೇ ಜಾಯ್ನ್ ಆಗಿದ್ದು, ಶಿಲ್ಪಾಮೂರ್ತಿಯವರು. ಟುಗೆದರ್ ಲೈವ್ಗೆ ಜಾಯಿನ್ ಮಾಡಿಸ್ಕೊಂಡು ಒನ್ ಒನ್ ಅವರ್ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಬೆಳಗ್ಗೆ ಟೈಮು ಪ್ರತಿ ಒಂದು ಹೆಣ್ಮಕ್ಳಿಗೂ ಬೆಳಗ್ಗೆ ಗಂಡನ್ನ ಆಫೀಸ್ಗೆ ಕಳಿಸ್ಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಇಂಥ ಟೈಮ್ ವರ್ಕಿರೋ ಟೈಮಲ್ಲಿ ನನಗೆ ಒನ್ ಅವರ್ ಅವರು ಟುಗೆದರ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಲೈವಲ್ಲಿ ಹೇಗೆಲ್ಲ ಮಾತಾಡಬೇಕು, ಬ್ರದರ್ಸ್ಗಳು ಬಂದರೆ ಯಾವ ರೀತಿ ಮಾತಾಡಬೇಕು, ಸಿಸ್ಟರ್ ಬಂದರೆ ಯಾವ ರೀತಿ ಮಾತಾಡಬೇಕು ಅನ್ನೋದೊಂದು ಪ್ರತಿ ಒಂದೂ ವಿಷಯನ ಇಲ್ಲಿ ನನಗೆ ಅವರು ತಿಳಿಸಿ ಲೈವ್ಗೆ ತುಂಬಾ ಸಪೋರ್ಟ್ ಮಾಡಿದ್ರು. ನನ್ನ ಲೈವ್ ನಡೆಸ್ಬೇಕಾದ್ರೆ ಅವರೇ ನನಗೆ ಗುರುಗಳಾಗಿ ಸಿಕ್ಕಿರೋದು. ನಿಜವಾಗ್ಲೂ ಶಿಲ್ಪಾಮೂರ್ತಿಯವ್ರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಗುರುಪೂರ್ಣಿಮೆಯ ಹಬ್ಬದ ದಿನ ಗುರುಪೂರ್ಣಿ ಗುರುಗಳಾಗಿ ನನಗೆ ಸಿಕ್ಕಿದ್ದಕ್ಕೆ ನಿಮಗೆ ಕೋಟಿ ಕೋಟಿ ನಮನ ಹೇಳ್ತಾ ಇದ್ದೀನಿ. ಮತ್ತೊಬ್ಬರು ನನ್ನ ಸರಳ ಜೀವಿ ಬ್ರದರ್ ಇದ್ದಾರೆ, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಅವರು ನನ್ನ ಲೈವಿಗೆ ಬರ್ತಾಯಿದ್ರು. ನನ್ನ ಓದೋ ಚಾನಲ್ನಲ್ಲಿ ನನಗೆ ಅವರೆಲ್ಲ ಸಿಕ್ಕಿರೋದು. ಇವಾಗಲೂ ಕೂಡ ಇದ್ದಾರೆ ಜೊತೆಯಲ್ಲಿ.
ಎರಡು ನಾನು first time Poorvika lifestyle cooking channel ಅಂತ ಓಪನ್ ಮಾಡಿದಾಗ ಅಲ್ಲಿ ನನಗೆ ಇವರೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ನನ್ನ ಈ ಚಾನಲ್ನ ನಾನು ಇಷ್ಟು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಕಾರಣ ಆಗಿರೋದು. ತಿದ್ದಿ ತಿಳಿಸಿ ಗೊತ್ತಿಲ್ಲದೇರನ್ನ ನಮಗೆ ತಿಳಿಸ್ಕೊಟ್ಟಂತಹ ಗುರುಗಳಿವರು. ನಾನು ಬ್ಲೂ ಕೊಡಿ ಅಂತಾನೆ ಬ್ಲೂ ಕೊಡೋದಕ್ಕೆ ಬರ್ತಾ ಇರಲಿಲ್ಲ. ಸರಳ ಜೀವಿ ನಾನು ಲೈವಲ್ಲಿ ಬಂದು ಎಲ್ರಿಗೂ ಬ್ಲೂ ಕೊಡಿ ಬ್ಲೂ ಕೊಡಿ ಅಂತಾನೆ ಎಲ್ರೂ ಹೈಡ್ ಮಾಡಿ ಹೈಡ್ ಮಾಡಿ ಕಳಿಸ್ತಾ ಇದ್ದೆ ನಾನು. ಹೈಡ್ ಹೈಡ್ ಮಾಡಿ ಅಂದರೂ ನಂಗೆ ಗೊತ್ತಿಲ್ಲ, ಬ್ಲೂ ಕೊಡಿ ಅಂದರೆ ಹೈಡ್ ಮಾಡ್ತಾಯಿದ್ದೆ. ಅದು ಓದೋಕ್ಕೆ ಬರಲ್ವಲ್ಲ ಇಂಗ್ಲೀಷ್ನ, ಆ ರೀತಿ ಮಿಸ್ಟೇಕ್ ಆಗಿ ನಾನು ಮಾಡ್ತಾಯಿದ್ದೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಅವರು ಒಂದೊಂದು ವರ್ಡ್ನು ಕೂಡ ಕನ್ನಡದಲ್ಲಿ ಟೈಪ್ ಮಾಡಿ ಟೈಪ್ ಮಾಡಿ ಟೈಪ್ ಮಾಡಿ ಇಷ್ಟು ಆಪ್ಷನ್ ಇದೆ, ಇಷ್ಟು ಆಪ್ಷನ್ ಒತ್ತಿದ್ರೆ ಈ ಈ ಆಪ್ಷನ್ ಒತ್ತಿದ್ರೆ ಈ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು ಪ್ರತಿ ಒಂದೂ ಅವರು ತಿಳಿಸ್ಕೊಟ್ಟಂಥ ಸರಳ ಜೀವಿ ಅಣ್ಣ ನನಗೆ ಲೈವ್ಗೆ ನಡೆಸೋದಕ್ಕೆ ಅವರು ಕೂಡ ಮತ್ತೊಬ್ಬರು ಗುರುಗಳಾಗಿ ಸಿಕ್ಕಿದ್ರು. ಇವಾಗ ಇಷ್ಟೊಂದು ಮಾತಾಡ್ತೀನಿ, ನಾನು ಮೊದಲು ಇಷ್ಟೆಲ್ಲ ಮಾತಾಡ್ತಾ ಇರಲಿಲ್ಲ. ನಿಜವಾಗ್ಲೂ ವೀಡಿಯೋನೂ ಕೂಡ ಮ್ಯೂಟ್ ನಾನು ಮಾಡ್ತಿದ್ದಿದ್ದು ಮ್ಯೂಸಿಕ್ ಹಾಕ್ಬಿಟ್ಟು ಹಾಕ್ಬಿಡ್ತಾಯಿದ್ದೆ, ಮಾತಾಡ್ತಿರ್ಲಿಲ್ಲ. ಅಷ್ಟು ಸೈಲೆಂಟಾಗಿದ್ದವಳನ್ನ ಇಷ್ಟು ವೈಲೆಂಟ್ ಮಾಡಿದ್ದಾರೆ ಅವರು ಗುರುಗಳು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಖುಷಿಯಾಗುತ್ತೆ ಇಂಥವರೆಲ್ಲ ನನಗೆ ಒಂದು ವೈಟಿ ಗುರುಗಳಾಗಿ ಸಿಕ್ಕಿದ್ದು ಅಂತಲೇ ಹೇಳ್ತೀನಿ. ಅವರು ಪ್ರತಿಯೊಂದು ಶಂಕರಣ್ಣ, ಶಂಕರ್ನಾಗ್ ಫೋಟೋ ಹಾಕ್ಕೊಂಡಿದ್ದಾರಲ್ಲ ಶಂಕರಣ್ಣ ಅವರು ಮತ್ತು ಇವರು ಇಬ್ಬರು ಬಟ್ಟೆ ಅಂಗಡಿ ಬಟ್ಟೆ ಅಂಗಡೀಲಿ ಇದ್ದಾರಲ್ಲ ಶಂಕರಣ್ಣ ಅವರು ಮತ್ತು ಸರಳ ಜೀವಿ ಅಣ್ಣ, ಇವರಿಬ್ಬರು ನನಗೆ ನಿಜವಾಗ್ಲೂ ಫಸ್ಟು ಚಾನಲ್ನಲ್ಲಿ ನನಗೆ ಹೈಡ್ ಮಾಡೋದು ಹೇಗೆ, ಬ್ಲೂ ಕೊಡೋದು ಹೇಗೆ, ರಿಮೂವ್ ಮಾಡೋದು ಹೇಗೆ, ಪ್ರತಿ ಒಂದೂ pin to pin to pin to pin to pin to ತಿಳಿಸ್ಕೊಟ್ಟಂಥ ವ್ಯಕ್ತಿಗಳು. ಅವ್ರಿಗೆ ಗುರುಪೂರ್ಣಿಮೆಯ ಅಂಗವಾಗಿ ಕೋಟಿ ಕೋಟಿ ನಮನ ಹೇಳ್ತಾ ಇದ್ದೀನಿ. ಮತ್ತೊಬ್ಬರು ನಿಡೋಣಿ ಬ್ರದರ್ ಅವರು ಒಂದು ಮೂರ್ನಾಲ್ ಮೂರು ವರ್ಷದಿಂದ ಪರಿಚಯ ವೈಟಿ ಜರ್ನಿಯಲ್ಲೇ. ಒಬ್ಬರು ಲೈವಲ್ಲಿ ಸಿಕ್ಕಿದಾಗ ಪರಿಚಯ ಆಗಿದ್ದು, ಒಂದು ಲೈವಲ್ಲಿ ನಾನು ವಿನ್ನರ್ ಕೂಡ ಆಗಿದ್ದೆ. ಆವಾಗ ನನಗೆ ತಂಬ್ಲೈನ್ ಎಲ್ಲ ಏನೂ ಮಾಡೋಕ್ಕೆ ಬರ್ತಿರಲಿಲ್ಲ. ಆವಾಗ ತಂಬ್ಲೈನ್ ಮಾಡೋದು ಹೇಗೆ, ತಂಬ್ಲೈನ್ ಮಾಡಿ ನನಗೆ ಕಳಿಸ್ಕೊಟ್ಟು ಕಳಿಸ್ಕೊಟ್ಟಿದ್ದಾರೆ. ಇದೇ ರೀತಿ ಮಾಡಬೇಕು, ಹೀಗೆ ಇರಬೇಕು, ಹಾಗೆ ಇರಬೇಕು ಅಂತ. ಮತ್ತು ಪ್ರತಿಯೊಂದು ವೀಡಿಯೋದಲ್ಲಿ ತಪ್ಪು ಸರಿನ ತಿದ್ಕೊಂಡು ಬಂದಿದ್ದಾರೆ. ಅದು ಸರಿ ಇಲ್ಲ, ಇದು ಸರಿ ಇದೆ, ಇದ್ರ ಪ್ರಕಾರ ಹೋಗಬೇಕು, ಹೀಗೆ ಬರಬೇಕು ವೀಡಿಯೋ, ಇದು ಏರಿದೆ, ಇದು ಪೇರಿದೆ ಅಂತ ಪ್ರತಿಯೊಂದೂ ತಿಳಿಸ್ಕೊಂಡು ತಿದ್ದಕ್ಕೋ ಬಂದಿದ್ದಾರೆ. ಇವತ್ತಿಗೂ ಕೂಡ ನಮ್ಮ ವಿಡಿಯೋದಲ್ಲಿ ಒಂದು ಚೂರು ಏನಾದ್ರು ಏರುಪೇರು ಇದ್ದರೆ ತಿಳಿಸಿ ಅಣ್ಣ ಅಂತಂದರೆ ಅವರು ಒಂದು ಚೂರು ಅಲ್ಲಿ ಒಂದು ಪಾಯಿಂಟ್ ಹಾಕಬೇಕಿತ್ತು, ಇಲ್ಲಿ ಒಂದು ಪಾಯಿಂಟ್ ಹಾಕಬೇಕಿತ್ತು, ಇಲ್ಲಿ ಆ ಮಾರ್ಕ್ ಹಾಕಬೇಕಿತ್ತು, ಇಲ್ಲಿ ಈ ಮಾರ್ಕ್ ಹಾಕಬೇಕಿತ್ತು, ಅಲ್ಲಿ ಹೀಗೆ ಮಾತಾಡ್ಬೋದಾಗಿತ್ತು, ಇಲ್ಲಿ ಹಂಗೆ ಮಾತಾಡಬೇಕಿತ್ತು, ಇದು ಸರಿಯಾಗಿದೆ, ಅದು ಸರಿ ಇಲ್ಲ ಅಂತ ಒಂದು ಗುರು ಶಿಷ್ಯನಿಗೆ ಹೇಗೆ ತಿದ್ಕೊ ಬರ್ತಾರೆ ಹಾಗೆ ತಿದ್ಕೊ ಬಂದಿದ್ದಾರೆ ನಮ್ಮನ್ನು. ನಿಜವಾಗ್ಲೂ ಗುರುಪೂರ್ಣಿಮೆಯ ಅಂಗವಾಗಿ ಅಣ್ಣ ನಿಮಗೆ ಕೋಟಿ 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 ನಮನ ಅಣ್ಣ.
ಜೀವನದಲ್ಲಿ ರಾಘವೇಂದ್ರ ಸ್ವಾಮಿ ನಮ್ಮ ದೇಶಕ್ಕೆಲ್ಲ ಹೇಗೆ, ರಾಜ್ಯಾದ್ಯಂತ ದೇಶಕ್ಕೆಲ್ಲ ಹೇಗೆ ಗುರುಗಳು, ಹಾಗೆ ನಮಗೆ ವೈಟಿಯಲ್ಲಿ ನೀವು ಗುರುಗಳಾಗಿ ಸಿಕ್ಕಿರೋದು ನಮ್ಮ ಪುಣ್ಯ ಅಣ್ಣ ನಿಡೋಣಿ ಅಣ್ಣ. ನಾನು ಪ್ರತಿಯೊಬ್ಬರು ನಿಮ್ಮನ್ನು ಗುರುಗಳಂತ ಕರೀತಾರೆ, ನಾನು ಅಣ್ಣ ಅಂತ ಕರಿತೀನಿ. ನೀವು ನಮಗೆ ಸಿಕ್ಕಿರೋದು ನಿಜವಾಗ್ಲೂ ಪುಣ್ಯ ಅಂತ ಹೇಳ್ಕೊತೀನಿ. ಯಾಕಂದರೆ ನಾವು ಒಬ್ಬರೇ ಬೆಳ್ಕೊಂಡು ಹೋದರೆ ಸಾಕು ಅನ್ನೋ ಜರ್ನಿಯಲ್ಲಿ ನಮ್ಮ ಚಾನಲ್ ಹೋದರೆ ಸಾಕು ಅನ್ನೋ ಅವು ಏನೋ ಒಂದು ಹೇಳ್ಕೊಟ್ಬಿಟ್ಟು ಹೋದ್ರು ಹೋಗಲಿ ಅನ್ನೋ ರೀತಿಲಿ ಇರ್ತಾರೆ. ಹಾಗಲ್ಲ, ನಿಮ್ಮ ಪ್ರತಿಯೊಬ್ಬರೂ ಕೂಡ ಅವರು ನಿಮ್ಮ ಮುಂದೆ ಅವ್ರ ಎತ್ತರದಲ್ಲಿ ಬೆಳೆದ್ರು ಕೂಡ ನೀವು ಎಷ್ಟು ಸಂತೋಷ ಪಡ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತಿದೆ ಅಣ್ಣ. ನಾನು ಮೂರು ವರ್ಷದಿಂದ ನಿಮ್ಮನ್ನು ನೋಡ್ಕೊಂಡು ಬಂದಿದ್ದೀನಿ. ತುಂಬ ಖುಷಿಯಾಗುತ್ತೆ ಅಣ್ಣ. ನಿಮ್ಮ ಎಲ್ಲರಿಗೂ ನನ್ನ ತಿದ್ದಿ ತೀಡಿ ಈ ವೈಟಿ ಜರ್ನಿಯಲ್ಲಿ ನನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿದ್ದೀರಾ. ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಗುರುಪೂರ್ಣಿಮೆಯ ಅಂಗವಾಗಿ ನನ್ನ ಗುರುಗಳಾಗಿ ಸಿಕ್ಕಿರೋದಕ್ಕೆ ನಿಮಗೆ ಕೋಟಿ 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 ನಮನ. Thank you, thank you, thank you, thank you, thank you so much. ವಿದ್ಯೆ ಕಲಿಸಿದ ಗುರುಗಳು ಹೇಗೆ, ಹಾಗೆ ಇದು ಕೂಡ ಒಂದು ವಿದ್ಯೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಶಾಲೆಯಲ್ಲಿ ವಿದ್ಯೆ ಕಲ್ಸ್ ಕಲಿಸಿದ ಗುರುಗಳು ಹೇಗೆ, ಹಾಗೆ ನನಗೆ ವೈಟಿ ಜರ್ನಿಯಲ್ಲಿ ವಿದ್ಯೆ ಕಲಿಸಿದಂಥ ಗುರುಗಳು ಇವರು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಗುರುಪೂರ್ಣಿಮೆಯ ಅಂಗವಾಗಿ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು ಅಣ್ಣ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.